ನನ್ನನ್ನ ಮುಗಿಸಲು ಯಡಿಯೂರಪ್ಪ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ TV9 ಸಂದರ್ಶನದಲ್ಲಿ ಯತ್ನಾಳ್ ಗಂಭೀರ ಆರೋಪ ಮಾಡಿದ್ದಾರೆ. ಸಮುದಾಯದಲ್ಲಿ ಮತ್ತೊಬ್ಬ ಬೆಳೆಯೋದು ಇಷ್ಟಪಡಲ್ಲ, ಅನಂತಕುಮಾರ್, ಬಿಬಿ ಶಿವಪ್ಪ ಅಂತವರನ್ನ ಮುಗಿಸಿದ್ರು, ಹಾಗೆಯೇ ನನ್ನನ್ನ ಮುಗಿಸಬೇಕು ಅಂದ್ಕೊಂಡಿದ್ದಾರೆ ಅಂತ TV9 ಸಂದರ್ಶನದಲ್ಲಿ ಯತ್ನಾಳ್ ಗಂಭೀರ ಆರೋಪ ಮಾಡಿದ್ದಾರೆ.
ಇಷ್ಟೊಂದು ಆತ್ಮೀಯವಾಗಿದ್ದು ನಾನು ಮತ್ತೆ ಯಡಿಯೂರಪ್ಪನವರು ನಿಮ್ಮ ಸಂಬಂಧ ಯಾಕೆ ಹೇಳ್ತೀನಿ ಅಂದರೆ, ಬಹುಶಃ BJPಯ ರಾಜಕಾರಣದ ಮಟ್ಟಿಗೆ ಬಹುದೊಡ್ಡ ಒಂದು ಭಾಗ, ಅದೊಂದು ಭಾಗ. ಆ ಭಾಗದಲ್ಲಿ ನೀವಿರ್ಬೋದು, ಅನಂತಕುಮಾರ್ ಇರ್ಬೋದು, ಅಥವಾ ಶೆಟ್ಟರ್ ಇರ್ಬೋದು, ಇನ್ಫ್ಯಾಕ್ಟ್ ಅರುಣ್ ಜೇಟ್ಲಿ ಬಂದಂಥ ಸಂದರ್ಭದಲ್ಲೂ ಕೂಡ ಕಣ್ಣಿಗೆ ಕಟ್ಟದಂಗಿದೆ. ಅಷ್ಟು ಕ್ಲೋಸ್ ಆಗಿದ್ದವರು, ಅಷ್ಟು ಆತ್ಮೀಯವಾಗಿದ್ದವರು ಈ ದ್ವೇಷ ರಾಜಕಾರಣಕ್ಕೆ ತಿರುಗೋದಕ್ಕೆ ಏನು ಕಾರಣ, ಟ್ರಿಗರ್ ಏನಾಯಿತು ಸರ್? ಈಗ ಅಫ್ಕೋರ್ಸ್ ನಿಮ್ಗೆ ಅನುದಾನ ಕೊಡೋದು ಒಂದು ಭಾಗ, ಬಟ್ ನಿಮ್ಮಿಬ್ಬರ ನಡುವೆ ಅಷ್ಟು ಆತ್ಮೀಯತೆ ದ್ವೇಷ ಆಗ್ತಾ ಇದೆ. ಈಗ ರಾಜಕಾರಣದಲ್ಲಿ ಹೆಂಗಾಗ್ತಿದೆ, ನಿಮ್ಮ ವರ್ಸಸ್ ಯಡಿಯೂರಪ್ಪ ಕುಟುಂಬ ಅನ್ನೋ ರೀತಿ ದ್ವೇಷ ವಾತಾವರಣ ಆಗಿದೆ. ದ್ವೇಷ ವಾತಾವರಣಕ್ಕೆ, ಆ ದ್ವೇಷಕ್ಕೆ ಏನು ಕಾರಣ, ಯಾರು ಕಾರಣ?
ಸಮುದಾಯದಲ್ಲಿ ಮತ್ತೊಬ್ಬ ವ್ಯಕ್ತಿ ಬೆಳೆಯೋದು, BB ಶಿವಪ್ಪನವ್ರದ್ದು ಏನಾಯಿತು, ಎಸ್ ಮಲ್ಲಿಕಾರ್ಜುನ ಅವ್ರದ್ದು ಏನಾಯಿತು, ಬಸವರಾಜ್ ಪಾಟೀಲ್ ಸೇಡಂ ಅವ್ರದ್ದು ಏನಾಯಿತು, ಜಗದೀಶ್ ಶೆಟ್ಟರ್ದು ಏನಾಯಿತು? ಮಲ್ಲಿಕಾರ್ಜುನಯ್ಯನವರು ಈ ಯಡಿಯೂರಪ್ಪನವ್ರಿಗೆ, ಅನಂತಕುಮಾರ್ ಅವ್ರಿಗೆ ಅವರು ವಿಧಾನ ಪರಿಷತ್ತಿನ ಏನು ಸಭಾಪತಿ, ಉಪಸಭಾಪತಿ ಇದ್ದಾಗ ಮೇಲಿನ ಮನೆಯಲ್ಲಿ ಅನಂತಕುಮಾರ್ ಇರ್ತಿದ್ರು, ಕೆಳಗೆ ಯಡಿಯೂರಪ್ಪ ಇರ್ತಿದ್ರು. ಅವ್ರನ್ನ ಹೆಂಗೆ ಮುಗಿಸಿದ್ರು, ಯಾರು ಮುಗಿಸಿದ್ರು? BB Shivappa ಒಬ್ಬ ದೇವರಂಥ ಮನುಷ್ಯ. ಮತ್ತು ಅಟಲ್ಜಿ ಆದ್ವಾನಿ ಬೆಂಗಳೂರಿಗೆ ಬಂದರೆ ಕಾರು ಇರಲಿಲ್ಲ BJPಯಲ್ಲಿ. ಯಾರ ಕಾರಪ್ಪ ಅಂದ್ರೆ ಅದೇ BB ಶಿವಪ್ಪನವ್ರ ಕಾರು. ಅವರೇ ಒಬ್ರು ದೊಡ್ಡ.
ಇನ್ನು ಶಾಸಕ ಯತ್ನಾಳ್ ಸಂಪೂರ್ಣ ಸಂದರ್ಶನ ಇಂದು ಬೆಳಿಗ್ಗೆ 10:29ಕ್ಕೆ ಪ್ರಸಾರವಾಗಲಿದೆ.